ಮಣಿಪುರದ ಅರಸು ತುಂಬಿದ ಸಭೆಯಲ್ಲಿ ನಮ್ಮವರ ಮುಂದೆ ಏನು ಹೇಳಿದೆ? ನಿಮ್ಮ ಚಿಕ್ಕ ಅಪ್ಪ ಚಿಕ್ಕ ಅಪ್ಪನೇ ಹೊರತು ಇಲ್ಲಾರಿಗೂ ದೊಡ್ಡ ಅಪ್ಪನಲ್ಲವೆಂದು ಬಾಯಿಗೆ ಬಂದಂತೆ ಹರಟಿ ಈ ದಿನ ಶರಣಾಗತನಾಗಲು ಬಂದಿರುವುದು ನೋಡಿದರೆ ನಮಗೆ ಕನಿಕರವಾಗುತ್ತಿರುವುದು. ಹೇಳು ಮೇಲಕ್ಕೆ. ಪ್ರಾಣ ಭೀತಿಯಿಂದ ತಲೆ ತಗ್ಗಿಸದವರ ತಲೆ ಕಾಯುವುದೇ ಪಾಂಡವರ ಧರ್ಮ. ಕ್ಷಮಿಸಿದ್ದೀನಿ, ಹೇಳು ಮೇಲಕ್ಕೆ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚಲಿ ತೇರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಳ ಮಂಜು ಹನಿ ಪಲ್ಗುಡ್ತೈತೆ. ಆ ಎಳೆ ಬಿಸಿಲು ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಳ ಮಂಜು ಹನಿ ಪಲ್ಗುಡ್ತೈತೆ. ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಹಕ್ಕಿ ಹಾರುತ್ತಿದೆ ಕಿಚಿಪಿಚಿ ಎನ್ನುತ್ತಿದೆ, ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಯಾಕ್ಲೇ ಹನುಮಂತಣ್ಣ ಗುರುಗುಡ್ತೀಯಾ? ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗರುತ್ತಿದೆ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚಲಿ ತೆರ ನೆರೆ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಆಕಾಶದಾಗೆ ಬಣ್ಣ ಬಳ್ದೋನಾರು, ಈ ಬೆಟ್ಟ ಗುಡ್ಡಗಳ ಮಾಡ್ದೋನಾರು, ಮರದ ಮ್ಯಾಗೆ ಹಣ್ಣ ಇಟ್ಟೋನಾರು, ಹಣ್ಣ ಒಳಗೆ ರುಚಿಯ ತುಂಬೋನಾರು. ಓಹೋ ಆಹಾ ಓ ಕಾಳ, ಓ ಕರಿಯ, ಓ ಕೆಂಚ, ಓ ಕೆಂಪ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿನ್ನ ತಂದೋರ್ಯಾರು? ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬಾನಾಗೆ ರಂಗು ಚಲಿ ತೆರ ನೆರೆ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ವೀರಪ್ಪನು ಕೂತವನ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ನಮಗೆ, ಭಕ್ತರನ್ನು ಕಂಡರೆ ಆಸೆ ಹವಗೆ, ಕೆಟ್ಟೋರ ಕಂಡರೆ ರೋಸ ಹವಗೆ. ಓಹೋ ಆಹಾ ಓ ಬೀರ, ಓ ಮಾರ, ಓ ಮರಿಯ, ಓ ಮುನಿಯ, ಓ ನಂಜ, ಬಾರ್ಲ ಹೊತ್ತಾಯ್ತು. ಹೊಟ್ಟೆ ಚುರುಗುಟ್ಟೈತೆ, ರಾಗಿ ಮುದ್ದೆ ಉಣ್ಣೋ ಮತ್ತು. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬಾನಾಗೆ ರಂಗು ಚಲಿ ತೇರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ಏ ಬರ್ರೇ ಬಾ, ಸಂಧಿ ಗುಂದಿಲೆಲ್ಲ ಹೋಯ್ತಲ್ಲಪ್ಪ. ಓ ಬಾ ಬಾ ಬಾ. ಯಾ.